ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತೊಂದು ಫ್ರಾಂಕ್ ವಿಡಿಯೋ ಮಾಡಾಕತ್ತೀನಿ. ಸನ್ನಿಧಕ್ಕಗ ಫ್ರ್ಯಾಂಕ್ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡೋಕ್ಕಂತ ಹೇಳಿ ಫೋನ್ ಮಾಡೋಕ್ಕಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗಾಗುತ್ತೆ ನೋಡೋಣ. ಎಲ್ರಿಗೂ ಇಷ್ಟ ಆತಂದರೆ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಬನ್ನಿ ನೋಡೋಣ ಆಕಿ ರಿಯಾಕ್ಷನ್ ಹೇಗಿರುತ್ತೆ ಅಂತಂದೇಳಿ ನೋಡೋಣ. ಕಾಲ್ ಮಾಡ್ತೀನಂತೆ, ಬನ್ನಿ. ಏನು ಕರ್ಮವ ಇವ, ಸಾಕಾಗ್ಬಿಟ್ಟೈತಿ. ಅಕ್ಕ ಬಾರ.
ಹಾಂ, ಯಾಕ?
ಬಿದ್ದೆ.
ಫೋನ್ ಯಾಕೆ ಹಚ್ಚಿ? ಏನಾತಿ?
ಡ್ಯಾನ್ಸ್ ಮಾಡ್ಕೊಂತ ಬಿದ್ದೆ.
ಎಲ್ಲಿ? ಯಾವಾಗ ಬಿದ್ದೆ?
ಅದಕ್ಕೆ ಭಾಳ ಹೊತ್ತಾತು.
ಅಯ್ಯೋ ದೇವ, ಎಲ್ಲಿ? ಬಾತ್ರೂಮ್ನಾಗ?
ಇಲ್ಲ, ಅದು ಕಾಲು ಜಾರಿ ಸ್ಕಿಪ್ ಆಗಿ.
ಅಲ್ಲ. ಅಯ್ಯೋ ದೇವ, ಅದಕ್ಕೆ ಮೂವ್ ತಂದು ಕೊಡ್ತೀನಿ ನಿಂದ್ರಿ. ಅಲ್ಲಿ ಅದಕ್ಕೆ.
ಇವ್ ಪಾಪ ಅಂತೈತಿ ನನಗೆ ಆಗಂತ.
ಯಾಕೆ ಬರಕತ್ತಿಲ್ಲ ಪೂಜೆ ಗೀಜೆ ಅಂತ ಅಲ್ಲೇ ಕೂತ್ವಿ. ಭಾಳ ನೋಕತ್ತೆ ಸುಷ್ಮಾ ಅದು.
ನಾನು ರೆಡಿ ಆದೆ ನಿನ್ನ ಜೊತೆಗೆ ಸ್ಕೂಲಿಗೆ ಬರಕ.
ನಾನು ಅನ್ಕೊಂಡೆ ಡ್ರೆಸ್ ಮಾಡಿ ಬಂದ್ರೆ ಬರ್ಬೋದು ಬಿಡ್ಕಿನೂ ಅಂತ ಅನ್ಕೊಂಡೆ ನಾನು.
ನಾಯಿ ನೋಡಕಂತಂದೆ, ಭಾಳ ನೋವಾಕತ್ತೈತವ ಯವ್ವ.
ಹ್ಞೂ. ವಾ, ಹೆಂಗೆ ನೀನು ಹುಷಾರು ಬೇಕಲ್ಲ. ನೋಕತ್ ನೋಡು, ನಿನ್ಕ ಮೋ ಹಚ್ಚುಂತಾರ, ಮೂವು ಕಡಿಮೆ ಆಕತ್ತ ಒಂದು ಸ್ವಲ್ಪ.
ಬಾ.
ಏನು ಏನು ತಾಗೈತೆ ಏನಂಗ ಬರೀ ಒಳಪಟ್ಟಾಗೈತೆ.
ಅದು ಹಿಂಗೆ ಹಿಂಗೆ ಕಚ್ಚಿರ್ತೈತಲ್ಲ.
ಹ್ಞೂ, ಹೌದಾ ಸುಷ್ಮಾ? ಅದು ಭಾಳ ನೋವಾಕತ್ತೆ. ತೆಗಿತೆ ನೋಡಿ ಸರಿ.
ಅವ್ವ, ಈ ಕಡೆ ಬಾರ ಯವ್ವ, ಈ ಕಡೆ ಬಾರ. ಹಂಗೇನು ನೋಡ್ತಾ ಯಾರು ನೋಡು.
ಇಲ್ಲ, ನೋಡ್ತೀನಿ, ನೋಡ್ತಾ ತಾಗೈತೆ ನೋಡ್ತೀನಿ ಸರಿ ಈಗ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು ದಿನ ಸಾಯಂಕಾಲ.
ಅಲ್ಲೇ ಸನಿಧಿಕ್ಕ ಬ್ಯಾಡ ಬಿಡೆ, ಬ್ಯಾಡ ಯವ್ವ, ಯವ್ವಲ್ಲವ್ವ ಯವ್ವ.
ಇಲ್ಲ, ಆಗಿಲ್ಲ, ಇಲ್ಲ, ಆಗಿಲ್ಲ. ಆಗಿಲ್ಲ, ಇನ್ನೂ ತಾಗಿಲ್ಲ, ಒಳಪೆಟ್ಟಾಗೈತೆ ಅದ.
ಅವ್ವ, ಒಳ್ಪೆಟ್ಟಾಗೈತೆ ಸನ್ನಿಧಿ ಅಕ್ಕ.
ಹ್ಞೂ, ಒಳಪೆಟ್ಟಾಗೈತೆ ನೋಡ. ಅದನ್ನ ತೆಗೆದು ಚರ್ಚಿಗೆ.
ನಾನು ಇಲ್ಲಿ ಕೂಗತ್ತಕ್ಕೆ ಫೋನ್ ತಗೊಂಡತ್ತಕ್ಕೆ ಇಲ್ಲ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ ಇಲ್ಲಿ ಬಂದು.
ಮೊದ್ಲ ಬಿದ್ದಿದ್ದೇನೆ, ಈಗ ಬಿದ್ದೆ.
ಬಿದ್ದಲ್ಲಿ ಕುಂತಿದ್ದೆ.
ಅಯ್ಯೋ ದೇವ, ಹೊರಗ
ಬಾತ್ರೂಮಿಗೆ ಹೋದಂಗದ.
ಗೊತ್ತಿಲ್ಲ ಮತ್ತೆ.
ಇಲ್ಲ.
ಅಯ್ಯೋ ದೇವ.
ಬೈತಾರೆ ಇಲ್ಲ ಕುಂತ್ಕೊಂತ ಮನ್ಯಾಗ ಕುಣಿದಾಡ್ತಿರ್ತೀಯಲ್ಲ ಅಂತ.
ಯಾಕೆ ಕುಣಿತಿದ್ವ? ಕಾಲು ಸ್ಲಿಪ್ ಆಕಾವ ಬರೀ ನಡಿಬೇಕಂದ್ರೆ. ನಾನು ಎಷ್ಟು ಸಾರಿ ಜಾರ್ ಬಿದ್ದೀನಿ, ಇನ್ನ ಪುಣ್ಯ ನನಗೂ ಏನೂ ಆಗಿಲ್ಲ. ಅದು ಎಷ್ಟು ಸಾರಿ ಹಿಂಗೆ ಹಿಂಗೆ ಜಾರಿ ಏನಾರ ಗಾಡಿ ಹಿಡ್ಕೊಂಡು ಕುಂತೀನಿ. ಮೊನ್ನೆ ಬಿದ್ದ ಬಿಟ್ಟು ನೀವು ಅಷ್ಟೇ ಅಪ್ಪನಾಗಿತ್ತು ಸುಷ್ಮಾ.
ಬರೇ ನನ್ಗ ಹಿಂಗಾಕತ್ತ ಸನ್ನಿಧಿ.
ಇಲ್ಲ, ನಾನು ಭಾಳ ಸರಿ ಬಿದ್ದೀನಿ.
ಹುಷಾರಿಲ್ಲಕ್ಕ, ಅದ್ರಾಗ ಒಂದ್ ನೀರಾಗ ಆಡ್ಬಿಟ್ಟಿನ.
ಹ್ಞೂ, ನೋವು ಅದಕ್ಕೆ ಟೆಂಟ್ ಹಾಕ್ಸಂತ ಕಡಿಮೆ ಆಕೈತಿ.
ನನಗೂ ಸ್ಕೂಲಿಗೆ ಬರಕ ಆಸೆ ಇತ್ತು, ಹೆಂಗ್ ಮಾಡ್ತೇನೆ ನೀನು?
ಏನು ಹಚ್ತೀವ ಔಷಧಿ? ಏನಾರ ಹಚ್ಚು. ನೋಡಿಲ್ಲ, ಹಾಗೆ ನಿನಗೆ ಬಿದ್ದರೆ ಪೆಟ್ಟಾಕತ್ತಿಲ್ಲ ರೋಡ್ನಾಗ ಬಿದ್ದರೆ. ಆಕಿ ನೋಡಿ ಬಾತ್ರೂಮ್ನಾಗ ಬಿದ್ದಾಳಂತ.
ಹಿಂಗ ಕಾಲ್ ಇಡಕ್ ಬರಂಗಿಲ್ಲ, ಇದು ಎಲ್ಲ ಎರ ಹತ್ಬಿಟ್ಟೈತಿ.
ಭಾಳ ಬೇನಾಕತ್ತ ಸುಷ್ಮಾ. ಉಫ್ ಮಾಡ್ಬಾ.
ಬಾ.
ಮಾಡು, ಉಫ್ ಮಾಡಿಕಿ. ಓಂ ಡಾಮ್ ಡೂಮ್ ಡುಶಾಕ ಬಾ.
ಬಾರ.
ಮಂತ್ರ ಹಾಕ್ಬಾಕಿ.
ಬಾ.
ಜಲ್ದಿ ಬಾ. ಹಾಂ, ಹ್ಞೂ, ಡಾಮ್ ಡೂಮ್.
ಸನ್ನಿಧಿ ಅಕ್ಕ ಯಾಕ ಹೇಳಕತ್ತದ?
ಅದು ಮಕ್ಕೊಂಬಿಡು ಸುಷ್ಮಾ.
ಒಲ್ಲೆವ.
ಮಕ್ಕೊಂಬಿಡು, ಮಕ್ಕೋರ.
ಅವ್ವ.
ಆಕಿ ಹಿಡ್ಕೋತಂದ್ರೆ ಭಾಳ ಕಷ್ಟ ಸುಷ್ಮಾ.
ಅವ್ವ, ನೀನ ನನ್ನ ಪಾಲಿಗೆ ದೇವ್ರು.
ಸರ್ದಾಡತ್ತ ಮಕ್ಕೊಂಬಿಡು ಸ್ವಲ್ಪ. ಹ್ಞೂ, ಹಚ್ಚು ಮತ್ತೆ ಏನು ಹಚ್ಚು, ಕಡಿಮೆ ಆಕತ್ತೆ. ಸುಳ್ಳ ಏನು ಹೆಚ್ಚದ ಇವತ್ತೇನು ಏಪ್ರಿಲ್ ಫುಲ್ ಈಗ ನಿನ್ನ ಇದು.
ಬಾಯ್, ನೋಡಿ ಬಾ.
ಏನಾತ?
ನಿಂದಿರಿಲ್ಲೇ.
ಹಾಂ.
ನೋಡಿ ಫ್ರೆಂಡ್ಸ್, ಹೆಂಗ್ ಫ್ರಾಂಕ್ ವಿಡಿಯೋ ಮಾಡಿದೆ.
ಏ ಅಲ್ಲ, ನಿನ್ನ ಇದು.
ಹಿಂಗ ನಾ ಇನ್ನು ಫೋನ್ ಹಚ್ಚಕ್ಕಿದ್ ನಿನಗ.
ನಾನು ಬಂದಿನಲ್ಲ, ಮತ್ತೆ ಫೋನ್ ಹಚ್ಚಿದ್ದೆಲ್ಲ.
ಇಲ್ಲ, ನಿನಗೆ ಮನ್ಯಾಗಿದ್ದಾಗ ಫೋನ್ ಹಚ್ಚಿ ತಗೊಂತ ಕರೆಯಕ್ಕಿದ್ದೆ, ನೀನು ಬರಕತ್ಬಿಟ್ಟೆ.
ಹ್ಞೂ, ಬಂದಿಲ್ಲ ಅಂದ್ರ.
ರೋಹಿತ್ ಅವ್ರಿಗೆ ಹೇಳ್ದೆ, ಅವ್ರಿಗೆ ಹೋಗಿ ಒಳಗಡೆ ಕುತ್ಕೊಂಡ್ಬಿಟ್ರೆ.
ಹೆಂಗ ನಿನ್ನ ಇದು ಈಕಿ ನೋಡಿ ದಾವಣಗೆರೆ.
ನೋಡಿ ಫ್ರೆಂಡ್ಸ್, ನಮ್ದು ಫ್ರ್ಯಾಂಕ್ ವಿಡಿಯೋ ಹೆಂಗ್ ಅನ್ಸಿತ್ತಂತ ಹೇಳಿ.
ಹೋಗ, ನೀ ಹೋಗಿ ನನ್ ಕಾಲ ನೀ.
ಒಂದು ಚಿಕ್ಕ ಚಿಕ್ಕದಾಗಿ ಮಾಡಿರೋದು. ನಮ್ಮ ಸನ್ನಿ ಅಕ್ಕಂದು ರಿಯಾಕ್ಷನ್ ಹೆಂಗಿತ್ತು ನೋಡಿದ್ರಲ್ಲ, ಆಕೆ ಹಿಂಗೆ.
ಇಲ್ಲ. ಹೊಡಿ ಆಕಿ ನಿಕ್ಕು. ಆಯ್ತು, ಏ ದೂರ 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 ಸರಿ ನಿಕ್ಕು.
ಫ್ರಾಂಕ್ ಮಾಡಿದ್ವಿ ತಡಿ, ಫ್ರಾಂಕ್ ಮಾಡಿದ್ವಿ ಅಂತ ಫ್ರೆಂಡ್ಸಿಗೆ.
ಅಲ್ಲ, ನೀನು ಅದಕ್ಕೆ ನೀನು ಹುಚ್ಚ ನಾನು ನಿಕ್ಕು ನಂಗೆ.
ನಾನು ಹಿಂಗೆ ಮಾಡೋದಕ್ಕೆ ನೋಡಿರ್ಬೇಕು ಅಲ್ಲಿ.
ಯಾವಾಗ?
ನೀನ್ ಆಕೆ ಕಡೆ ನೋಡತ್ತಿದ್ದಲ್ಲ, ನಾನು ವಿಡಕ್ಕೆ ಹಿಂಗೆ ಮಾಡೋದು ನೋಡಿದ್ಲಕ್ಕೆ. ಹೆಂಗಿತ್ತ?
ಒಂದು ಸುಷ್ಮಾ ನಿಜ.
ನಾನು ನಿನ್ನ ನಂಬರ್ ಅನ್ಕೊಂಡಿದ್ದೆ, ಗೊತ್ತಿತ್ತು ನೀನು ಪಕ್ಕ ಬಕ್ರ ಹಾಕಿ ಅಂತಂದೆ.
ಮತ್ ನಂಬ್ತೇನ, ಬಿದ್ರು ಬಿದ್ರು ಹೋಗಲ್ಲ, ಎಸ್ ಸರಿ ಬೀಳ್ಬೋದು ಅಂತೇಳಿ. ನೀ ನೋಡ್ರಿ, ನನಗೆ ಯಾವಾಗ ಗೊತ್ತಂತ ತೋರ್ಸೋಲಾಗಿಲ್ಲ. ಅವಾಗ ಒಂದ್ ಸ್ವಲ್ಪ ಡೌಟ್ ಬರ್ತ ಹೋಗ್ಬಿಡು, ಒಳಪಟ್ಟಾಗಿರ್ಬೇಕಂತ ಹಿಂಗ ಅನ್ಕೊಂಡೆ. ಅದಕ್ಕೆ ನೋಡ್ತೇನೆ ಅಂದೆ ನಾನು.
ನೋಡಿ ಫ್ರೆಂಡ್ಸ್, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲಿ ಬಾ, ಇಲ್ಲಿ ಬಾ, ಬಾ ಹೇಳು ಫ್ರೆಂಡ್ಸಿಗೆ ಬಾಯ್. ಹಾಂ ಹೇಳು. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ, ಈ ಕಡೆ ಬಾ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇತ್ತಂತ ಹೇಳಿ ಒಂದು ಮಸ್ತಾಗಿ ಕಮೆಂಟ್ ಹಾಕಿ ಫ್ರಾಂಕ್ ವಿಡಿಯೋ.
ಏ, ನೀ ಬಟ್ಟೆ ಹಾಕಿದ್ದಲ್ಲ ಸುಷ್ಮಾ. ನಾನು.